ಇಡಿ ಅಂತ ಫೋನ್ ಸುಮ್ಮನೆ ಲಾಠಿ ಚಾರ್ಜ್.
ಆಸ್ಪತ್ರೆ ನೋಡುವ, ಆಸ್ಪತ್ರೆಯಲ್ಲಿ ಏನಾರ.
ಏನಪ್ಪ ಕೈ.
ಹಾಸ್ಪಿಟಲ್ ಎಲ್ಲವ ಸುಮಾರು ಜನ ಹೋದ್ರು.
ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯದಿಂದ ಇಂಥ ಒಂದು ಘಟನೆ ಆಗಿದೆ, ಗೊತ್ತಾಯ್ತಾ ಸರ್? ಇದು 4 ಲೈನ್ ರಸ್ತೆ ಇದೆ. ಒಂದು ದಾರಿ ಇನ್ನು 5 ನಿಮಿಷ ಇದ್ರೆ ಗಣಪತಿ ಆ ಕಡೆ ಹೊರಗಡೆ ಹೋಗೋದು. ಇವರು ಎರಡೂ ಕಡೆ ಒಂದು ಸೈಡಲ್ಲಿ ವೆಹಿಕಲ್ ಬಿಡ್ತಾ ಇದ್ರಲ್ಲ, ದೂರದಲ್ಲೇ ಬ್ಯಾರಿಕೇಡ್ ಹಾಕ್ಬೇಕಾಯ್ತು. ಇವರು ಬ್ಯಾರಿಕೇಡ್ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ, Hassan ನಿಂದ ಬರೋ ಗಾಡಿ ಇರ್ಬೋದು, Holenarsipura ಗಾಡಿ ಇರ್ಬೋದು, ಒಂದು 500 ಮೀಟ್ರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ 500 ಮೀಟ್ರ್ ದೂರದಲ್ಲಿ ಇದು ಮಾಡಬೇಕಾಯ್ತು. ಅದು ಮಾಡ್ದಲೇ ಇದ್ದು ಆಗ ಪೊಲೀಸ್ನವರು ಇರಲಿಲ್ಲ ಅನ್ನೋದು ಒಂದು ಭಾವನೆ ಇದೆ, ಜಾಸ್ತಿ ಬಂದಿಲ್ಲ ಅಂತ ಪಬ್ಲಿಕ್ಸ್ ಒಂದು ಭಾವನೆ ಇದೆ. ಅದರಿಂದ ಸುಮಾರು ಹೋದ್ರೆ ಎಷ್ಟು ಜನ ಉಳಿತಾರೋ ಹೋಯ್ತಾರೋ ಒಟ್ಟು ತಡಿಯಪ್ಪ ಒಂದು ನಿಮಿಷ, ಒಟ್ಟು ಒಂದು 25 ಜನಕ್ಕೆ ಇದಾಗಿದೆ ಅಂತಾರೆ. ನಾನು ಹೇಳೋದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ. ಎರಡನೇದು, ಯಾರು ಈ ಕುಟುಂಬ ಈ ಅನಾಹುತದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯದಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ 10ರಿಂದ 15 ಲಕ್ಷ ರೂಪಾಯಿನ ಅವ್ರಿಗೆ ಪರಿಹಾರ ಕೊಡಬೇಕಾಯ್ತು. ಯಾರು ತೀರೋಗಿದ್ದಾರೆ ಅವ್ರಿಗೆ ಆ ಕುಟುಂಬಕ್ಕೆ 10ರಿಂದ 15 ಲಕ್ಷ ಪರಿಹಾರ ಕೊಡೋದು, ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಭರಿಸ್ಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ತರ್ತಾ ಇದ್ದೀನಿ. ಇದು ಪೊಲೀಸ್ ವೈಫಲ್ಯದಿಂದ ಈ ಆಕ್ಸಿಡೆಂಟ್ ಆಗಿರೋದು. ಇದನ್ನು ಸಮಗ್ರವಾಗಿ ತನಿಖೆ ನಡೆಸಬೇಕು. ಆ ಕುಟುಂಬಕ್ಕೆ 15ರಿಂದ 20 ಲಕ್ಷ ಕೊಟ್ಟರು ಏನಾಗಲ್ಲ, ಎಲ್ಲೆಲ್ಲೋ ಕಳೀತದೆ. ಆ ಕುಟುಂಬ ಏನು 5 ಹೋಗಿದೆಯೋ 10 ಹೋಗಿದೆಯೋ ಅದನ್ನು ಕೊನೆಗೆ ನಾನು ಯಾಕೆಂದ್ರೆ ಇಲ್ಲಿ ಈ ಬಂದಾಗ ಈ ಘಟನೆ ಬಂದು ಒಂದು ನಾನು ಗಂಟೆ ಆಯ್ತಿದ್ದು, ಒಂದು SP R ಗಮನಕ್ಕೂ ತಂದಿದ್ದೀನಿ, ಅಡಿಷನಲ್ SP ಗಮನಕ್ಕೆ, DYSP ಗಮನಕ್ಕೆ ಎಲ್ಲ ತಂದಿದ್ದೀನಿ. ಇದು ಸಮಗ್ರವಾಗಿ ತನಿಖೆ ನಡೀಬೇಕು. ಇದರಿಂದ ಯಾವ ವೈಫಲ್ಯ ಇದೆ ಅನ್ನೋದನ್ನ ಇದು ನೋಡಿದರೆ ಪೊಲೀಸ್ ವೈಫಲ್ಯದಿಂದ ಇಂಥ ಘಟನೆ ಆಗಿರೋದು ಅಂತ ಹೇಳೋಕ್ಕಾಗುತ್ತೆ. ಆಮೇಲೆ ಲಾರಿ ಚಾಲಕ ಏನಿದ್ದಾನೆ ಕುಡಿದಿದ್ದಾನೆ ಸಿಕ್ಕಾಪಟ್ಟೆ ಅಂತ ಪಬ್ಲಿಕ್ ಹೇಳೋದು. ಇವತ್ತು ಆ ಲಾರಿ ಚಾಲಕ, ಆ ಲಾರಿ ಮಾಲೀಕರು ಯಾರಿದ್ದಾರೆ ಓನರಿಂದನೂ ವಸೂಲಾತಿ ಮಾಡಬೇಕು.